ರೇಣುಕೆ, ಈಗೇನಾಯಿತು? ಇಂತಹ ಪ್ರಶ್ನೆ ಏಕೆ ಕೇಳುತ್ತಿದ್ದೀಯಾ?
ನನಗೆ ಉತ್ತರ ಬೇಕು ಅಷ್ಟೇ ಅಪ್ಪ. ಇನ್ನು ನನ್ನಿಂದ ಯಾವ ವಿಷಯವನ್ನು ಮುಚ್ಚಿಡಬೇಡಿ. ನಾನು ಯಾರು ಎನ್ನುವ ಸತ್ಯ ಇಂದು ನನಗೆ ತಿಳಿಯಲೇಬೇಕು.
ನೋಡು ರೇಣುಕೆ, ನೀನು ಯಾಗದ ಮುಖೇನ ಹುಟ್ಟಿದವಳು. ಅದನ್ನು ಬಿಟ್ಟು ಬೇರೇನೂ ಇಲ್ಲ.
ಸುಳ್ಳು. ಇದನ್ನು ಬಿಟ್ಟು ಬೇರೆ ಏನೋ ಇರಬೇಕು ಅಲ್ಲವೇ?
ಬೇರೆ ಎಂದರೆ ಇನ್ನೇನಿರುತ್ತದೆ? ನಮಗೆ ತಿಳಿದಿರುವುದು ಇಷ್ಟೇ. ಇದನ್ನು ಬಿಟ್ಟು ಹೆಚ್ಚಿನದ್ದು ಇನ್ನೇನು ಹೇಳಲಿ?
ಅಂದರೆ ಯಾಗದಿಂದ ಹುಟ್ಟಿದವರೆಲ್ಲರಿಗೂ ವಿಶೇಷವಾದ ಶಕ್ತಿ ಇರುತ್ತದೆ ತಂದೆಯವರೇ?
ರೇಣುಕೆ, ಏನು ಹೇಳುತ್ತಿದ್ದೀಯ? ನಿನ್ನ ಮಾತುಗಳೇ ನನಗೆ ಅರ್ಥವಾಗುತ್ತಿಲ್ಲ.
ಖಂಡಿತವಾಗಿಯೂ ನಿಮಗೆ ಎಲ್ಲವೂ ತಿಳಿದಿರುತ್ತದೆ ಅಪ್ಪ. ಆದರೆ ಇದರಲ್ಲಿ ನನಗೆ ಹೇಳಬಾರದೇನಿದೆ ಎನ್ನುವುದೇ ಅರ್ಥವಾಗುತ್ತಿಲ್ಲ.
ನೀನು ಹೀಗೆ ಮಾತನಾಡಿದರೆ ನನಗೇನು ಅರ್ಥವಾಗುವುದು? ನಿನ್ನಲ್ಲೇನು ಗೊಂದಲವಿದೆ ಹೇಳು.
ನನ್ನ ಜೀವನವೇ ಗೊಂದಲದ ಗೂಡಾಗಿದೆ ಅಪ್ಪ. ಇಷ್ಟು ಸಮಯ ನಾನು ಎಲ್ಲರಂತೆ ಸಾಮಾನ್ಯಳು ಎಂದುಕೊಂಡಿದ್ದೆ. ಆದರೆ ನನ್ನೊಳಗಾಗುತ್ತಿರುವ ಅನುಭವಗಳು ನನ್ನೊಳಗೆ ಒಂದು ವಿಶೇಷವಾದ ಶಕ್ತಿ ಇದೆ ಎನ್ನುವುದನ್ನು ಎತ್ತಿ ತೋರಿಸುತ್ತಿದೆ.
ರೇಣುಕೆ, ಈಗೇನಾಯಿತು ಎಂದು ಇಂತಹ ಪ್ರಶ್ನೆಗಳನ್ನು ಕೇಳುತ್ತಿರ್ಬೇಕಂದ?
ಏನಾಗಲಿಲ್ಲ ಎಂದು ಕೇಳಿ ಅಮ್ಮ. ನಾನು ಸಣ್ಣವಳಿದ್ದಾಗಿನಿಂದಲೂ ಎದುರಿಸಿದ ಸನ್ನಿವೇಶಗಳು ಇಂದು ನಾನು ಪ್ರಶ್ನೆ ಮಾಡುವಂತೆ ಮಾಡುತ್ತಿದೆ.
Udho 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 Renuka Yellamma Shri Renuka Yellamma.